ಕಳೆದ ಐದು ವರ್ಷದ ಹಿಂದೆ ಐವತ್ನಾಲ್ಕು ಪರ್ಸೆಂಟೇಜ್ ವೋಟಿಂಗ್ ಆಗಿತ್ತು. ಈ ಕ್ಷೇತ್ರದ ಎಮ್ ಎಲ್ ಎ ಆಗಿ ಏನು ಹೇಳೋಕೆ ಬಯಸ್ತೀರಾ ಜನರಿಗೆ?
ಕಡ್ಡಾಯವಾಗಿ ಮತದಾನದಲ್ಲಿ ಭಾಗವಹಿಸಬೇಕು. ನಲವತ್ತಾರು ಪರ್ಸೆಂಟ್ ಮತದಾನ ಯಾಕಾಗಿಲ್ಲ ಅಂತಕ್ಕಂಥ ಪ್ರಶ್ನೆಯನ್ನು ಕೂಡ ನಾವು ಯೋಚನೆ ಮಾಡಬೇಕಾಗತ್ತೆ. ನಮಗೆ ಈ ಕೆಲಸ ಆಗಿಲ್ಲ, ಅದಾಗಿಲ್ಲ, ಇದನ್ನ ಅವ್ರು ಮಾಡಿಲ್ಲ ಅಂತ ಕೇಳ್ತಾರೆ. ಐದು ವರ್ಷಕ್ಕೆ ಒಂದು ಸತಿ ಐದು ನಿಮಿಷಗಳ ಕಾಲ ಅವ್ರು ಪುರ್ಸೊತ್ತು ಮಾಡ್ಕೊಂಬರೋಕೆ ಅವ್ರಿಗಾಗೋದಿಲ್ಲ. ಹಕ್ಕಿನ ಜೊತೆಗೆ ಬಾಧ್ಯತೆಯೂ ಇದೆ. ಮತದಾನ ಕಡ್ಡಾಯವಾಗಿ ಆಗಬೇಕು. ನಾನು ಎಲ್ಲ ನಾಗರಿಕರಲ್ಲಿ
ಸರ್ ನಮಸ್ಕಾರ. ಆ, ಈಗ ಕಳೆದ ಐದು ವರ್ಷದ ಹಿಂದೆ ಏನು ಎಲೆಕ್ಷನ್ ಆಗಿತ್ತು, ಆಗ ಐವತ್ನಾಲ್ಕು ಪರ್ಸೆಂಟೇಜ್ ವೋಟಿಂಗ್ ಆಗಿತ್ತು. ಈ ಬಾರಿ ಅತಿ ಹೆಚ್ಚಾಗಿ ವೋಟಿಂಗ್ ಆಗಬೇಕು ಅನ್ನುವಂಥ ಧ್ವನಿಯನ್ನು ಎಲ್ಲರೂ ಎತ್ತುತ್ತಾ ಇದ್ದಾರೆ. ನೀವು ಈ ಒಂದು ಕ್ಷೇತ್ರದ ಎಮ್ ಎಲ್ ಎ ಆಗಿ ಏನು ಹೇಳೋಕೆ ಬಯಸ್ತೀರಾ ಜನರಿಗೆ?
ಖಂಡಿತ ನಿಜ. ತಾವು ಹೇಳಿದಾಗೆ ಪ್ರಜ್ಞಾವಂತರ ಕ್ಷೇತ್ರಗಳು ಬೆಂಗಳೂರು ದಕ್ಷಿಣ ಅಂತ ಹೇಳಿದರೆ ಇಡೀ ರಾಜ್ಯದಲ್ಲೂ ಕೂಡ, ಬರೀ ಇಲ್ಲಿ ಮಾತ್ರ ಅಲ್ಲ, ಜನ ಈ ರಾಷ್ಟ್ರೀಯ ಚುನಾವಣೆಯಲ್ಲಿ ರಾಷ್ಟ್ರದ ಸಮಗ್ರ ಹಿತದೃಷ್ಟಿಯನ್ನು ಗಮನದಲ್ಲಿಟ್ಕೊಂಡು, ಅಭಿವೃದ್ಧಿಯನ್ನು ಗಮನದಲ್ಲಿಟ್ಕೊಂಡು ಕಡ್ಡಾಯವಾಗಿ ಮತದಾನದಲ್ಲಿ ಭಾಗವಹಿಸಬೇಕು. ಐವತ್ತ ನಾಲ್ಕು ಪರ್ಸೆಂಟು ಮತದಾನ ಆಗಿದೆ ಅಂತ ಹೇಳಿದರೆ ನಲವತ್ತಾರು ಪರ್ಸೆಂಟ್ ಮತದಾನ ಯಾಕಾಗಿಲ್ಲ ಅಂತಕ್ಕಂಥ ಪ್ರಶ್ನೆಯನ್ನು ಕೂಡ ನಾವು ಯೋಚನೆ ಮಾಡಬೇಕಾಗತ್ತೆ. ಪ್ರತಿದಿನ ಎಲ್ಲರೂ ಕೂಡ ನಮ್ಮ ಹಕ್ಕು, ನಮಗೆ ಈ ಕೆಲಸ ಆಗಿಲ್ಲ, ಅದಾಗಿಲ್ಲ, ಇದನ್ನ ಅವ್ರು ಮಾಡಿಲ್ಲ ಅಂತ ಕೇಳ್ತಾರೆ. ಆದರೆ ಐದು ವರ್ಷಕ್ಕೆ ಒಂದು ಸತಿ ಐದು ನಿಮಿಷಗಳ ಕಾಲ ಅವ್ರು ಪುರ್ಸೊತ್ತು ಮಾಡ್ಕೊಂಬರೋಕೆ ಅವ್ರಿಗಾಗೋದಿಲ್ಲ. ಅಂಥವ್ರು ಯೋಚನೆ ಮಾಡೋಣ. ರಾಷ್ಟ್ರದ ಅಭಿವೃದ್ಧಿ ಆಗಬೇಕು ಅಂತ ಹೇಳಿದರೆ ಎಲ್ಲರೂ ಕೂಡ ಕಡ್ಡಾಯವಾಗಿ ಮತದಾನದಲ್ಲಿ ಭಾಗವಹಿಸಿ ತಮ್ಮ ಹಕ್ಕನ್ನು ಚಲಾವಣೆ ಮಾಡಬೇಕು. ಆದ್ದರಿಂದ ಹಕ್ಕಿನ ಜೊತೆಗೆ ಬಾಧ್ಯತೆಯೂ ಇದೆ. ಮತದಾನ ಕಡ್ಡಾಯವಾಗಿ ಆಗಬೇಕು. ನಾನು ಎಲ್ಲ ನಾಗರಿಕರಲ್ಲಿ ಕೈ ಜೋಡಿಸಿ ಮನ ಮನಃಪೂರ್ವಕವಾಗಿ ಕಳಕಳಿಯಿಂದ ಕೇಳ್ತಾ ಇದ್ದೀನಿ. ದಯಮಾಡಿ ಬನ್ನಿ, ಮತದಾನದಲ್ಲಿ ಭಾಗವಹಿಸಿ ಹೆಚ್ಚಿನ ರೀತಿಯಲ್ಲಿ ಮತದಾನ ಆಗೋದನ್ನು ನಾವೆಲ್ಲರೂ ಸೇರಿ ಮಾಡೋಣ ಅಂತಕ್ಕಂಥದ್ದನ್ನು ಹೇಳ್ತೀನಿ. ನಮಸ್ಕಾರ.